MULBAGAL NEWSನ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ನಾನು ಸೈಯದ್ ಜುಲ್ಫಿಕಾರ್ ಅಹಮದ್. ತಾವು ಈ ದೃಶ್ಯಗಳಲ್ಲಿ ನೋಡಬಹುದು, ಇದು ಮುಳಬಾಗಿಲು ತಾಲೂಕಿನ ಮುದುಗೆರೆ ಗಡ್ಡೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎನ್ ಚೌಡನಹಳ್ಳಿ ಗ್ರಾಮದ ದೃಶ್ಯಗಳು. ತಾವು ಈ ದೃಶ್ಯಗಳಲ್ಲಿ ಗಮನಿಸಬಹುದು. ಈ ದೃಶ್ಯಗಳಲ್ಲಿ ಮುಳಬಾಗಿಲು ಅವನಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಎಂ ಸಿ ನೀಲಕಂಠೇಗೌಡ ಮತ್ತು ಮುಳಬಾಗಿಲು ಬ್ಲಾಕ್ ಅಧ್ಯಕ್ಷರಾದ ಅಮಾನುಲ್ಲಾ ಮತ್ತು ಕಾಂಗ್ರೆಸ್ ಮುಖಂಡರೆಲ್ಲರೂ ಸೇರಿ ಎನ್ ಚೌಡನಹಳ್ಳಿ ಗ್ರಾಮಕ್ಕೆ ಭೇಟಿ ನೀಡಿದ್ದಾರೆ. ಈ ಭೇಟಿ ನೀಡಕ್ಕೆ ಕಾರಣ ಏನೆಂದರೆ, ಈ ಗ್ರಾಮದಲ್ಲಿ ಸುಮಾರು ಮೂವತ್ತೈದು ಕುಟುಂಬಗಳು ಕೆರೆಯಲ್ಲಿ ಮನೆಗಳನ್ನು ಕಟ್ಟಿಕೊಂಡಿದ್ದಾರೆ ಎಂಬ ಆರೋಪ ಇದೆ. ಏನೆಂದರೆ, ಆ ಕೆರೆ ಅಂಗಳದಲ್ಲಿ ಮೂವತ್ತೈದು ಕುಟುಂಬಗಳು ಅಲ್ಲಿ ಮನೆ ನಿರ್ಮಾಣ ಮಾಡಿಕೊಂಡಿದ್ದಾರೆ, ಒತ್ತುವರಿ ಆಗಿದೆ ಅಂತ ಆ ತಹಸೀಲ್ದಾರ್ ಅವರು ಮತ್ತು ಆ ರೆವಿನ್ಯೂ ಇಲಾಖೆ ಗಮನಕ್ಕೆ ಬಂದಿದೆ. ಅದಕ್ಕೆ ತಹಸೀಲ್ದಾರ್ ಅವರು ಮತ್ತು ರೆವಿನ್ಯೂ ಇಲಾಖೆ ಅವರು ಆ ಕುಟುಂಬಗಳಿಗೆ ನೋಟಿಸ್ ಕೊಡಲು ಮತ್ತು ಅವರಿಗೆ ಒತ್ತುವರಿ ತೆರವು ಮಾಡಲು ಮುಂದಾಗಿದ್ದಾರೆ ಎಂಬ ಮಾಹಿತಿ ಎಂ ಸಿ ನೀಲಕಂಠೇಗೌಡರು, ಏನು ಅವನಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಅವರ ಗಮನಕ್ಕೆ ಆ ಗ್ರಾಮಸ್ಥರು ತಂದಿದ್ದಾರೆ. ಅದಕ್ಕೆ ಸ್ಪಂದಿಸಿರುವ ಎಂ ಸಿ ನೀಲಕಂಠೇಗೌಡರು ಸ್ಥಳಕ್ಕೆ ಹೋಗಿ ಈ ವಿಚಾರಕ್ಕೆ ತಹಸೀಲ್ದಾರ್ ಬಳಿ ಮಾತನಾಡಿ ಫೋನ್ ಮುಖಾಂತರ ಮತ್ತು ಮೇಲಿನ ಅಧಿಕಾರಿಗಳಿಗೆ ಮಾತನಾಡಿ, ಏನು ಇಲ್ಲಿ ಒತ್ತುವರಿ ಆಗಿರ್ಬೋದು, ಆದ್ರೆ ಇವರಿಗೆ ಪರ್ಯಾಯ ವ್ಯವಸ್ಥೆ ಏನಾದರೂ ಮಾಡಿಕೊಡಿ ಮತ್ತು ಇವರಿಗೆ ಬೇರೆ ಕಡೆ ಆ ವ್ಯವಸ್ಥೆ ಇವರಿಗೆ ಸೈಟ್ ಆಗ್ಲಿ ಮನೆ ಹಾಕೊಡೋದಾಗ್ಲಿ ಈ ರೀತಿ ಅವರು ಹೋಗ್ಬಿಟ್ಟು ಅವರಿಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಮತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರೋದ ಕಾರಣ ರಾಜ್ಯ ಸರ್ಕಾರದಲ್ಲಿ ಮನವಿ ಸಲ್ಲಿಸಲು ನಾನು ಕೂಡ ಮನವಿ ಮಾಡ್ತೀನಿ ಮತ್ತು ಆ ಸರ್ಕಾರಕ್ಕೆ ಸರ್ಕಾರದ ಗಮನ ಸೆಳಿತೀನಿ ಎಂಬ ಮಾತನ್ನು ಅಲ್ಲಿ ಆಶ್ವಾಸನೆ ಕೊಟ್ಟಿದ್ದಾರೆ. ಏನಂದ್ರೆ ಮೂವತ್ತೈದು ಕುಟುಂಬಗಳು ಅಲ್ಲಿ ಒತ್ತುವರಿ ಆಗಿದೆ ಅಂತ ಮಾಹಿತಿ ಇದೆ, ಆದ್ರೆ ಅದು ಮುಂದಿನ ಕ್ರಮಕ್ಕೆ ಬಿಟ್ಟಿರುವ ವಿಚಾರ. ಇಲ್ಲಿ ಕಾಂಗ್ರೆಸ್ನ ಮುಖಂಡರುಗಳು ಹೋಗಿ ಅಲ್ಲಿ ವಾಸ್ತವಾಂಶವನ್ನು ತಿಳಿದು ಅಲ್ಲಿ ತಾವು ನೋಡ್ಬೋದು ದೃಶ್ಯಗಳಲ್ಲಿ ಈಗಾಗಲೇ ಅಲ್ಲಿ ರಸ್ತೆಗಳು ನಿರ್ಮಾಣ ಆಗಿದೆ, ಚರಂಡಿ ನಿರ್ಮಾಣ ಆಗಿದೆ, ನೀರಿನ ವ್ಯವಸ್ಥೆ ಕಲ್ಪಿಸ್ಕೊಟ್ಟಿದ್ದಾರೆ ಮತ್ತು ಆ ಪವರ್ ಲೈನ್ ಆಗಿದೆ. ಎಲ್ಲ ಸುಮಾರು ವರ್ಷಗಳಿಂದ ಅಲ್ಲಿ ಆ ಮನೆಗಳು ಮನೆಗಳಲ್ಲಿ ವಾಸ ಆಗಿದ್ದಾರೆ ಜನ. ಅದಕ್ಕೆ ಈಗ ತೆರವು ಮಾಡೋದು ಸರ್ಕಾರಕ್ಕೆ ಬಿಟ್ಟಿರುವ ವಿಚಾರ. ಆದ್ರೆ ಇವರಿಗೆ ನ್ಯಾಯ ಒದಗಿಸ್ಕೊಡಿ ಅಂತ ಕಾಂಗ್ರೆಸ್ ಮುಖಂಡರು ವಿಶೇಷವಾಗಿ ಎಂ ಸಿ ನೀಲಕಂಠೇಗೌಡರು ಅಲ್ಲಿ ಹೋಗ್ಬಿಟ್ಟು ಸಮಾಲೋಚನೆ ನಡೆಸಿದ್ದಾರೆ. ಮುಂದಿನ ಭಾಗದಲ್ಲಿ ತಾವು ನೋಡ್ಬೋದು.
ಈ ದಿನ ಮುದುಗುರಿ ಗ್ರಾಮ ಪಂಚಾಯತಿಯ ಚೌಡನಹಳ್ಳಿ ಈ ಗ್ರಾಮಕ್ಕೆ ಬಂದಿದ್ದೀವಿ. ನನಗೆ ಈ ಗ್ರಾಮದ ಕೆಲವರು ಫೋನ್ ಮಾಡಿ ನಮ್ಮ ಊರು ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಮನೆಗಳು ಕೆರೆಯಲ್ಲಿ ಕಟ್ಬಿಟ್ಟಿದ್ದಾರೆ, ಅವೆಲ್ಲ ಕೂಡ ಬಿಟ್ಕೊಡ್ಬೇಕು ಅಂತ ಸರ್ಕಾರದಿಂದ ಇದು ಬರ್ತಾ ಇದೆ, ಬಂದು ನೋಡಬೇಕು ಅಂತ ಹೇಳಿ ಹೇಳಿದ್ರು. ಆ ಹಿನ್ನೆಲೆಯಲ್ಲಿ ನಮ್ಮ ನಾಯಕರ ಜೊತೆ ಎಲ್ಲ ಸೇರಿ ಬಂದು ಬಂದು ವಿಚಾರಿಸಿದಾಗ ಇದು ಸುಮಾರು ಇಪ್ಪತ್ತೈದರಿಂದ ಮೂವತ್ತು ವರ್ಷಗಳ ಹಿಂದೆ ನಿರ್ಮಾಣ ಆಗಿರ್ತಕ್ಕಂಥ ಮನೆಗಳು.
ಆವಾಗ ಕೆರೆ ಅಂಗಳದಲ್ಲಿ ಕಟ್ಟಬಾರ್ದು ಅನ್ನುವಂಥ ಒಂದು ತಿಳುವಳಿಕೆ ಇಲ್ಲದೆ ಮನೆಗಳು ನಿರ್ಮಿಸಿದ್ದಾರೆ. ಅದು ಸರ್ಕಾರ ಮನೆಗಳನ್ನು ಹಾಕಿದ್ದಾರೆ. ಈಗ ಸರ್ಕಾರದಿಂದ ರಸ್ತೆಗಳನ್ನು ಸಹ ಮಾಡಿಬಿಟ್ಟಿದ್ದಾರೆ. ಅದಕ್ಕೆ ಬೆಳಗ್ಗೆ ನಾನು ಮಾನ್ಯ ದಂಡಾಧಿಕಾರಿಗಳ ಹತ್ರ, ತಹಸೀಲ್ದಾರ್ ಅವ್ರ ಹತ್ರ ಮಾತಾಡಿದೆ. ಮಾತಾಡಿದಾಗ ಅವರು ಇವತ್ತು ಸ್ಥಳ ಪರಿಶೀಲನೆಗೆ ಬರ್ತಾ ಇದ್ದೀವಿ. ಪರಿಶೀಲನೆಗೆ ಬಂದು ಅವ್ರಿಗೆ ವ್ಯವಸ್ಥೆ, ಪರ್ಯಾಯ ವ್ಯವಸ್ಥೆ ಒಂದು ಕಲ್ಪಿಸ್ತೀವಿ, ಆಮೇಲೆ ಇದು ಮಾಡೋಣ ಅಂತ ಹೇಳಿದ್ರು. ಅದಕ್ಕೆ ನಿಮ್ಮ ಗ್ರಾಮಸ್ಥರೆಲ್ಲರೂ ನಾನು ಮನವಿ ಮಾಡ್ತಾ ಇದ್ದೀನಿ, ನೀವೇನು ಭಯ ಪಡಬೇಕಾಗಿಲ್ಲ. మీరెవరు దిగులు పడే పని లేదు. కాంగ్రెస్ పార్టీ మీ జతలో ఉంటుంది. ఇప్పుడు గవర్నమెంట్ మన గవర్నమెంట్ సిದ್ದరామಯ್ಯ, ಡಿ ಕೆ ಶಿವಕುಮಾರ್ ಅವ್ರ ಗೌರ್ಮೆಂಟ್ ಕಾಂಗ್ರೆಸ್ ಗೌರ್ಮೆಂಟ್ ఉండేది. గవర్నమెంట్తో మాట్లాడి తహసీల్దారు, డీసీ వాళ్ళతో కూడా మాట్లాడతాము. ಮಾತಾಡಿ ಇವರಿಗೆ ಮನೆಗಳು ಮತ್ತು ಜಾಗ ಸರ್ಕಾರದಿಂದ ಪರ್ಯಾಯ ವ್ಯವಸ್ಥೆ ಆದಮೇಲೆ ಈ ಮನೆಗಳನ್ನ ಡೆಮಾಲಿಷನ್ ಮಾಡೋದಕ್ಕೆ ಮಾಡಬೇಕು ಅಂತ ತಹಸೀಲ್ದಾರ್ ಅವರಲ್ಲೂ ಮತ್ತು ಜಿಲ್ಲಾಧಿಕಾರಿಗಳಲ್ಲೂ ಮನವಿ ಮಾಡ್ತೀನಿ. ಅದರ ಮುಖ ಅದು ಅಲ್ಲದೆ ಪತ್ರದ ಮುಖೇನ ಕೂಡ ಎಲ್ರಿಗೂ ನಾನು ನಾಳೆನೇ ಪತ್ರದ ಮುಖೇನ ಕೋರ್ಕೊಳ್ತೀವಿ. ಏನಂತಂದರೆ ಜನರ ಪರವಾಗಿ ಇದೊಂದು ಪರ್ಯಾಯ ವ್ಯವಸ್ಥೆ ಆಗಬೇಕು. ಯಾಕಂತಂದರೆ ಸರ್ಕಾರನೇ ಇವಾಗ ಮನೆಗಳು ಕೊಟ್ಟಿದ್ದಾರೆ, ಬೀದಿ ಲೈಟ್ ಕೊಟ್ಟಿದ್ದಾರೆ, ರೋಡ್ಗಳು ಕೊಟ್ಟಿದ್ದಾರೆ, ಎಲ್ಲ ವಸ್ ಸೌಕರ್ಯಗಳೆಲ್ಲ ಕೂಡ ಚರಂಡಿ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಪಾಪ ಅವ್ರಿಗೆ ಅವಾಗ ತಿಳುವಳಿಕೆ ಇಲ್ಲದೆ ಇದರಲ್ಲಿ ಮನೆಗಳು ನಿರ್ಮಾಣ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನಿರ್ಮಾಣ ಮಾಡ್ಕೊಂಡಿರೋ ಮನೆಗಳನ್ನ ಏಕಾಏಕಿ ನಾವು ಅವ್ರನ್ನ ಆಚೆ ಹಾಕಕ್ಕಾಗಲ್ಲ. ಯಾಕಂತಂದ್ರೆ ಜೀವನಕ್ಕೆ ಅವ್ರಿಗೆ ಬಹಳ ದುರಾ ದುಷ್ಟಕರವಾಗುತ್ತೆ. ಕಾರಣ ಏನಂತಂದ್ರೆ ಇಲ್ಲಿ ಕೂಡ ಐದು ಮನೆ ಪರಿಶಿಷ್ಟ ಜಾತಿಯವರಿದ್ದಾರೆ, ಮಿಕ್ಕ ಈ ಒಂದು ಇಪ್ಪತ್ತು ಇಪ್ಪತ್ತೈದು ಮನೆಯವರು ಎಸ್ ಟಿ ಜನಾಂಗದವರಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅವ್ರಿಗೆ ಪರ್ಯಾಯ ವ್ಯವಸ್ಥೆ ಮಾಡುವವರೆಗೂ ಕೂಡ ಯಾವುದೇ ತೊಂದರೆ ಕೊಡಬಾರ್ದು ಅಂತ ಎಲ್ಲ ಅಧಿಕಾರಿಗಳಲ್ಲೂ ಕೂಡ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ. ದಯಮಾಡಿ ಅವರಿಗೆ ಪರ್ಯಾಯ ವ್ಯವಸ್ಥೆ ಮಾಡಿ ಅಂತ ಅದನ್ನು ಹೇಳ್ತಾ, ನೀವು ಇಲ್ಲಿರ್ತಕ್ಕಂಥ ಗ್ರಾಮಸ್ಥರು ಕೂಡ ನೀವೇನು ಭಯ ಪಡಬೇಕಾಗಿಲ್ಲ. ನಿಮ್ಗೇನೋ ತೊಂದರೆ ಬಂದರೆ ನಮ್ಗೆ ತಿಳಿದ್ರೆ ಕಾಂಗ್ರೆಸ್ ಪಕ್ಷ ನಿಮ್ಮೊಂದಿಗಿರುತ್ತೆ, ನಾವು ಬಂದು ಇಲ್ಲಿ ಕೂತ್ಕೊಳ್ತೀವಿ ಅನ್ನೋ ನಿಮ್ಗೆ ತೊಂದರೆ ಆಗೋಂಗಿದ್ರೆ ತೊಂದರೆ ಆಗಲ್ಲ. ತಹಸೀಲ್ದಾರ್ ಅವ್ರು ಹೇಳಿದ್ದಾರೆ, ಎಲ್ಲ ಸೌಕರ್ಯ ಕಲ್ಪಿಸ್ಕೊಡ್ತಾರೆ ಅಂತ. ದಯವಿಟ್ಟು ತಹಸೀಲ್ದಾರ್ ಅವ್ರು ಬಂದಾಗ ಅವ್ರಿಗೆ ಸಹಕರಿಸಿ, ಎಲ್ಲೆಲ್ಲಿ ಕೆರೆ ಬರುತ್ತೆ, ಯಾರ ಮನೆ ಹೋಗುತ್ತೆ ಅಂತ ಅವ್ರಿಗೆಲ್ಲ ತಿಳಿಸಿ ಮಾಡಿ ಅದನ್ನು ಪರ್ಯಾಯ ವ್ಯವಸ್ಥೆ ಮಾಡಿಕೊಡ್ತೀವಿ. ಆಗ್ಬೋದಾ? Thank you. Okay, thank you. ಉತ್ಸಾಹಪ್ಪ.